ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಂತ್ರಗಳನ್ನ ಹೇಳುವ ಮೂಲಕ ಯಾರಿಗಾದ್ರೂ ತೊಂದರೆ ಆಗಿದ್ರೆ ಆ ತೊಂದರೆಯನ್ನ ನಿವಾರಣೆ ಮಾಡ್ಕೊಳ್ತಕ್ಕಂಥ ವಿಧಾನ ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಮಂತ್ರಶಕ್ತಿಯೇ ದೈವಶಕ್ತಿ, ದೈವಶಕ್ತಿಯೇ ಮಂತ್ರಶಕ್ತಿ. ಹೀಗಿದ ಮೇಲೆ ತೊಂದರೆ ಪ್ರಶ್ನೆ ಬರೋದಿಲ್ಲ ಎಂಬತಕ್ಕಂತಹ ವಿಧಾನದಿಂದ ಆಚರಣೆ ಮಾಡಿರ್ತಾರೆ, ಮಂತ್ರಗಳನ್ನ ಹೇಳಿರ್ತಾರೆ. ಹಾಗಿದ್ದಾಗ ಮಂತ್ರದಿಂದ ತೊಂದರೆ ಆಗತ್ತಾ? ಈ ಬಗ್ಗೆ ವಿಡಿಯೋ ಮಾಡಿದ್ದೆ, ನಿನ್ನೆ ವಿಡಿಯೋ ಮಾಡಿದ್ದೇನೆ, ಅವಶ್ಯವಾಗಿ ನೋಡಿ. ಅದಕ್ಕೆ ಪರಿಹಾರ ಏನು? ಒಂದು ವೈದಿಕ ಪರಿಹಾರಗಳು, ದೈವಿಕ ಪರಿಹಾರಗಳು, ಆಧ್ಯಾತ್ಮಿಕ ಪರಿಹಾರಗಳೇನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಗೊತ್ತು ಗೊತ್ತಿಲ್ಲದೆ ಮಾಡ್ಕೊಂಡಿರ್ತಕ್ಕಂತಹ ಮಂತ್ರಪಠನೆಯಿಂದ ಆಗಿರ್ತಕ್ಕಂಥ ತಪ್ಪುಗಳಿಗೆ, ಬಾಧೆಗಳಿಗೆ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ, ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರೆ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆ ಧೂಪದ ಪೌಡರ್, ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಆಸಕ್ತರು ಈ ಒಂದು ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಕೂಡ ಮಾಡಿಸ್ಬೋದು. ಅನುಕೂಲಕ್ಕೆ ಅನಾನುಕೂಲಗಳೇನಿರುತ್ತೆ ಅಂತ ಸಮಸ್ಯೆ ನಿವಾರಣೆ, ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಮಂತ್ರದಿಂದ ಮನುಷ್ಯನಿಗೆ ಸಮಸ್ಯೆ ಆಗಿದ್ದರೆ ಯಾವ್ಯಾವ ಲಕ್ಷಣಗಳಿರುತ್ತ? ಒಂದು, ಮನೆಯಲ್ಲೇ ಆತ್ಮದ ಹಾವಳಿ ಆಗಿರ್ತಾವ. ಅಂದ್ರೆ ಯಾವಾಗ ಮಂತ್ರ ತಪ್ಪಾಗಿ ಹೇಳ್ತಕ್ಕಂಥದ್ದು ಮತ್ತು ದೋಷಪೂರ್ಣವಾಗಿ ಹೇಳ್ತಕ್ಕಂಥದ್ದು ಮತ್ತು ಮಾಂಸಾಹಾರ ಸೇವನೆಯನ್ನ ಮಾಡಿಕೊಂಡು ಹೇಳ್ತಕ್ಕಂಥದ್ದು ಮತ್ತು ಬುದ್ಧಿಯ ಶುದ್ಧೀಕರಣ ಇಲ್ಲದೆ ಹೇಳ್ತಕ್ಕಂಥದ್ದು. ಅಂದ್ರೆ ಈ ಕಡೆ ಮಂತ್ರ ಹೇಳೋದು, ಆ ಕಡೆ ಇನ್ನೊಬ್ಬರಿಗೆ ಚಾಡಿ ಹೇಳೋದು, ಈ ಕಡೆ ಮಂತ್ರ ಹೇಳೋದು, ಯಾರಿಗಾದ್ರೂ ಬೈಯೋದು ಹೊಡೆಯೋದು, ಈ ಕಡೆ ಮಂತ್ರ ಹೇಳೋದು ಅಥವಾ ಮನೆಯಲ್ಲೇ ಏನಾದ್ರೂ ಗಲಾಟೆ ಘರ್ಷಣೆ ಮಾಡ್ಕೊಂಡು ಬಾಧೆಯನ್ನು ಉಂಟು ಮಾಡೋದು. ಈ ಥರದ ಆಚರಣೆಗಳು ಸರಿ ಇಲ್ಲದೆ, ಬುದ್ಧಿ ಸರಿ ಇಲ್ಲದೆ ಆ ಮಂತ್ರದ ಒಂದು ಫಲಗಳೇನು ನಿಮ್ಮ ಕಡೆಗೆ ಪ್ರಭಾವವನ್ನು ಬೀರ್ತಾ ಇರುತ್ತೆ. ಅದಕ್ಕೆ ಅಗೋಚರವಾಗಿ ಏನು ನಿಮ್ಮ ಆಚರಣೆಗಳಿಂದ ಒಂದು ರೀತಿಯಾದಂಥ ಸಂದೇಶಗಳು ನಿರ್ಮಾಣ ಆಗ್ತಾವೆ. ಹೊಡೆದಾಡೋದ್ರಿಂದ ಒಂದು ಸಂದೇಶ, ಬೈಯೋದ್ರಿಂದ ಒಂದು ಸಂದೇಶ, ಹಾಗೆ ಚಾಡಿ ಹೇಳೋದ್ರಿಂದ ಒಂದು ಸಂದೇಶ, ಅಥವಾ ಕೆಟ್ಟ ಕೆಟ್ಟ ಮಾತುಗಳು, ಆಲೋಚನೆಗಳನ್ನ, ಕಾರ್ಯಗಳನ್ನ ಮಾಡೋದು, ಒಡೆಯೋದು, ಬೇರೆ ಬೇರೆ ಏನೇನೋ ಗಲಾಟೆ ಅಥವಾ ಕೊಲೆ ಮಾಡೋದು, ಅತ್ಯಾಚಾರ ಮಾಡೋದು, ಭ್ರಷ್ಟಾಚಾರ ಮಾಡೋದು, ಮೋಸ ಮಾಡೋದು, ಕಳ್ತನ ಮಾಡೋದು, ದರೋಡೆ ಮಾಡೋದು, ಬೇರೆಯವ್ರ ಬೆಳೆ ನಾಶ ಮಾಡೋದು, ಅಥವಾ ಯಾವುದೋ ವ್ಯವಹಾರಗಳನ್ನ ನಾಶ ಮಾಡೋದು, ಸಂಬಂಧಗಳನ್ನ ನಾಶ ಮಾಡೋದು, ಏನೇನಾರು ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಮಾಡಿದಾಗ ಏನಾಗುತ್ತೆ, ಆಗ ದುಷ್ಟಶಕ್ತಿಗಳ ಪ್ರಭಾವ ಆಗಿರುತ್ತೆ. ಆ ಸಂದರ್ಭದಲ್ಲಿ ಒಂದು ಮನೆಗಳಲ್ಲಿ ಬಂದು ಸೇರ್ಕೊಂಡಿರ್ತ, ನಂತರದಲ್ಲಿ ಮನುಷ್ಯನಲ್ಲಿ ಎಷ್ಟು ಕಲುಷಿತತೆ ಇದ್ರೆ ಮನುಷ್ಯನ ದೇಹದಲ್ಲಿ ಬಂದು ಸೇರ್ಕೊಂಡಿರ್ತ, ಹಾಗೆ ವ್ಯವಹಾರದಲ್ಲಿ ಬಂದು ಸೇರ್ಕೊಂಡಿರ್ತ. ಇಂಥ ಸಂದರ್ಭದಲ್ಲಿ ವ್ಯವಹಾರ ಬಂದು ಸೇರ್ಕೊಂಡ ಅಂದ್ರೆ ವ್ಯವಹಾರ ನಷ್ಟ ಆಗುತ್ತೆ, ಆದಾಯ ಇರೋದಿಲ್ಲ, ಸಾಲ ಜಾಸ್ತಿ ಆಗುತ್ತೆ, ಯಾವುದೇ ವ್ಯವಹಾರಗಳು ಕೈಗೂಡೋದಿಲ್ಲ.
ನಂತರದಲ್ಲಿ ಮನೆಯಲ್ಲಿ ಒಂದು ವ್ಯವಸ್ಥಿತ ಸ್ಥಿತಿ ಇರೋದಿಲ್ಲ, ವಸ್ತುಗಳು ಚಿಲ್ಲಾಪಿಲ್ಲಿ, ಹರಡುವಿಕೆ, ನೀಟ್ನೆಸ್ ಎಂಬತಕ್ಕಂಥದ್ದು ಇರೋದಿಲ್ಲ. ನಂತರದಲ್ಲಿ ಮನೆಯಲ್ಲಿ ಏನಾದರೂ ಕೀಟಾಣುಗಳು ಆಗ್ತಕ್ಕಂಥದ್ದು. ಕೀಟಾಣುಗಳು ಅಂದ್ರೆ ಈ ಸೊಳ್ಳೆ, ನೊಣ, ಜೇಡ, ಹಲ್ಲಿ, ಇರುವೆಗಳು ಒಟ್ಟಾರೆಯಾಗಿ ಮನೆಯಲ್ಲಿ ಅಶುದ್ಧ ನಿರ್ಮಾಣ ಮಾಡ್ತಕ್ಕಂಥದ್ದು, ಓಡಾಡ್ತಕ್ಕಂಥದ್ದು, ಉತ್ಪನ್ನ ಆಗ್ತಕ್ಕಂಥದ್ದು, ಬಲೆ ನಿರ್ಮಾಣ ಆಗ್ತಕ್ಕಂಥದ್ದು, ಜೇಡರ ಬಲೆ, ಇದೆಲ್ಲ ಏನು ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಇರ್ತಕ್ಕಂಥ ಸಂಕೇತ. ಹಾಗಾದ್ರೆ ಮನುಷ್ಯನಿಗೆ ಏನು ಸಂಕೇತಗಳಾಗತ್ತೆ? ಮನುಷ್ಯನಿಗೆ ಕೆಟ್ಟ ಕನಸುಗಳು ಬೀಳ್ತಕ್ಕಂಥದ್ದು, ಚಿತ್ಕಾರ ಅಂದ್ರೆ ಮನುಷ್ಯ ಕಿರಿಚ್ತಕ್ಕಂಥದ್ದು. ನಂತರದಲ್ಲಿ ಮನುಷ್ಯನಿಗೆ ನಿದ್ದೆ ಬರೋದಿಲ್ಲ, ಮನುಷ್ಯನಿಗೆ ಅಜೀರ್ಣ ಸಮಸ್ಯೆಗಳಿರ್ತಾವ, ಮನುಷ್ಯನಿಗೆ ವಿಶೇಷವಾಗಿ ತಲೆನೋವು ಬರುತ್ತೆ, ಅಂದ್ರೆ ಹುಬ್ಬುಗಳು ನೋವು ಬರ್ತಕ್ಕಂಥದ್ದು, ಕಣ್ಣುಗಳು ನೋವು ಬರ್ತಕ್ಕಂಥದ್ದು. ಈ ಮಂತ್ರಗಳನ್ನು ಹೇಳುವ ಕಾರಣದಿಂದ ಆ ಜೀವ ಬಾಧೆಗೆ ಒಳಗಾಗಿದ್ರೆ ಆರೋಗ್ಯ ಸಮಸ್ಯೆಗಳು ಕೂಡ ಇರುತ್ತೆ, ಮಾನಸಿಕ ಸಮಸ್ಯೆಗಳು ಕೂಡ ಇರುತ್ತೆ. ಅದರಿಂದಾಗಿ ಮಂತ್ರಶಕ್ತಿ ದೈವಶಕ್ತಿ ಹೌದು, ಆ ಮಂತ್ರಶಕ್ತಿಯನ್ನು ಸಕಾರಾತ್ಮಕವಾಗಿ ಬಳಸ್ಕೊಳ್ಳದಿದ್ರೆ ಅದರಿಂದಾನೇ ಹಾನಿ ಆಗ್ತಕ್ಕಂಥದ್ದು ಕೂಡ ಹೌದು. ಈ ಲಕ್ಷಣಗಳಿದ್ದಂತಹ ಸಂದರ್ಭದಲ್ಲಿ ಪರಿಹಾರಗಳೇನು? ಹಾಗಾದ್ರೆ ಆ ದೂಷಿತವಾಗಿ ಬಂದ್ರೆ ಮಕ್ಕಳು ಯಾರಾದ್ರೂ ಅವ್ರ ಮನೆಯಲ್ಲಿ ಮದುವೆ ಆಗಿದ್ರೆ ಅವರಲ್ಲೇ ಸೇರ್ಕೊಳ್ಳೋದು, ಅಥವಾ ಮಗು ಹುಟ್ಟೋ ವಿಧಾನದಲ್ಲಿ ಆ ಮಗುವಿನ ದೇಹದಲ್ಲೇ ಸೇರ್ಕೊಬಿಡೋದು, ಅದ್ರ ಜೊತೆ ಜೊತೆಗೇನೆ ಹುಟ್ಬಿಡೋದು, ಇಂಥದ್ದೆಲ್ಲ ಕೂಡ ಘಟನೆಗಳು ನಡೀತಾ ಇರ್ತಾವ. ಇದೆಲ್ಲ ಆದ್ರೆ ತಪ್ಪಾದ್ರೆ ಅಥವಾ ವಾಮಾಚಾರ ಮಾಡಿಸಿದ್ರೆ ಇಂಥದ್ದೆಲ್ಲ ಆದ್ರೆ ಆ ಥರ ನಡೀತಾ ಇರ್ತದೆ. ಇದಕ್ಕೆ ಪರಿಹಾರ ಏನು? ಇದಕ್ಕೆ ಸಾತ್ವಿಕ ಪರಿಹಾರಗಳನ್ನೇ ಮಾಡ್ಕೋಬೇಕು. ಯಾವುದೇ ತಾಂತ್ರಿಕ ಪರಿಹಾರಗಳನ್ನ ಮಾಡಬಾರ್ದು, ತಾಂತ್ರಿಕರ ಸಹಯೋಗವನ್ನ ಪಡಿಬಾರ್ದು, ತಾಂತ್ರಿಕ ಆಚರಣೆಗಳಿಗೆ ಯಾವುದೇ ರೀತಿಯಾಗಿ ಮುಂದಾಗಬಾರ್ದು. ಯಾಕೆಂದ್ರೆ ಮೊದಲೇ ತಪ್ಪಾಗಿರ್ತಾವೆ, ಅದಕ್ಕೆ ಇನ್ನಷ್ಟು ನೀವು ಇದು ಮಾಡಿದ್ರೆ ಎದುರಿಸ್ಕೊಳ್ಳೋದೇ ಕಷ್ಟ ಆಗುತ್ತೆ. ನೀವಾಗ್ಲಿ, ಕುಟುಂಬ ಆಗ್ಲಿ, ವ್ಯವಹಾರ ಆಗ್ಲಿ, ಜೀವನ ಆಗ್ಲಿ, ನಿಮ್ಮ ಆತ್ಮ ಜೀವದ ಆಧ್ಯಾತ್ಮ ಪ್ರಗತಿ ಆಗ್ಲಿ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕೆ ಸಕಾರಾತ್ಮಕ ಆಚರಣೆಯನ್ನೇ ನೀವು ಮಾಡ್ಬೇಕಾಗತ್ತೆ. ಅದರಲ್ಲಿ ವಿಶೇಷವಾಗಿ ಹೋಮ ಹವನಗಳನ್ನ ಮಾಡಿಸ್ತಕ್ಕಂಥದ್ದು, ಜೊತೆಗೆ ಭಗವಂತನಿಗೆ ಅಭಿಷೇಕವನ್ನ ಮಾಡಿಸ್ತಕ್ಕಂಥದ್ದು ಮತ್ತು ತಪ್ಪು ಕಾಣಿಕೆಯನ್ನ ಕಟ್ಕೊಳ್ತಕ್ಕಂಥದ್ದು, ಹಾಗೆ ಪಶ್ಚಾತ್ತಾಪವನ್ನ ಆ ಸಂಕಲ್ಪದ ಮೂಲಕ ಮಾಡ್ಕೊಳ್ತಕ್ಕಂಥದ್ದು, ಆ ಒಂದು ತಪ್ಪುಗಳಿಂದ ಆಗಿರ್ತಕ್ಕಂಥ ಹಾನಿಯ ನಿವಾರಣೆಗೋಸ್ಕರ ಸರಿಯಾದಂತಹ ಜಾಗದಲ್ಲಿ ದೇವಸ್ಥಾನಗಳಾಗಿರ್ಬೋದು, ಸರಿಯಾದಂಥ ಜನ ಆಗಿರ್ಬೋದು, ದಾನ ಧರ್ಮವನ್ನ ವಿಶೇಷವಾಗಿ ಮಾಡ್ತಕ್ಕಂಥದ್ದು. ನಂತರದಲ್ಲಿ ಯಾರಾದರೂ ಸರಿಯಾದ ರೀತಿಯಾಗಿ ಆಚಾರ್ಯರು ಸಿಕ್ಕಿದ್ರೆ ವೇದ ಪಾರಾಯಣ, ದೇವಿ ಮಹಾತ್ಮೆ ಆಗಿರ್ಬೋದು, ಸತ್ಯನಾರಾಯಣ ಸ್ವಾಮಿ ವ್ರತದ ಆಗಿರ್ಬೋದು, ಮಹಿಮೆ ಬಗ್ಗೆ ಆಗಿರ್ಬೋದು, ಅಥವಾ ಒಂದು ದೇವರ ಕತೆಗಳ ಪಾರಾಯಣಗಳನ್ನ ನೀವು ಮಾಡಿಸ್ತಕ್ಕಂಥದ್ದು. ಮತ್ತು ಅಲ್ಲಿ ಬರ್ತಕ್ಕಂಥ ಜನರಿಗೆ ತೀರ್ಥ ಪ್ರಸಾದಗಳನ್ನು ನೀಡ್ತಕ್ಕಂಥದ್ದು. ಈ ಕಾರಣದಿಂದ ಈ ರೀತಿಯಾದಂಥ ಆಚರಣೆಗಳನ್ನು ನೀವು ಮಾಡಿದ್ರೆ ಹಂತ ಹಂತವಾಗಿ ನಿಮ್ಮ ಸಮಸ್ಯೆಗಳು ಬಗೆಹರಿತಾ ಇದ್ರೆ ಮತ್ತು ಹಾಗೆ ಉಳಿದಿದೆ ಅಂದ್ರೆ ಮತ್ತೆ ಪುನಃ ಒಂದು ಕೆಲವೊಂದು ತಿಂಗಳಲ್ಲಿ ಮತ್ತೆ ಆ ರೀತಿಯಾಗಿ ಮಾಡ್ಬೇಕು. ಮತ್ತೆ ಅದೇ ರೀತಿಯಾಗಿ ಇನ್ನೊಂದು ಸ್ವಲ್ಪ ಬಾಕಿ ಇದೆ ಅಂದ್ರೆ ಮತ್ತೆ ಅದೇ ರೀತಿಯಾಗಿ ಮತ್ತೊಂದು ಸಾರಿ ಹಾಗೆ ಮಾಡ್ಬೇಕು. ಹೀಗೆ ಹೋಮ, ಹವನ ಮತ್ತು ತೀರ್ಥಕ್ಷೇತ್ರಗಳಲ್ಲಿ ದರ್ಶನ ಮತ್ತು ಮನೆಯ ಶುದ್ಧೀಕರಣಕ್ಕೆ ಗಣಪತಿ ಹೋಮ, ನವಗ್ರಹ ಶಾಂತಿ ಅಥವಾ ಗ್ರಹಗತಿಗಳ ಬಾಧೆ ನಿಮ್ಗೇನಾದ್ರೂ ಆಗಿದ್ರೆ, ಜೊತೆಗೆ ಜಾತಕದಲ್ಲೇ ಏನಾದರೂ ನಿಮಗೆ ದೋಷ ಇದ್ರೆ, ಅದರಲ್ಲಿ ವಿಶೇಷವಾಗಿ ಕಾಳಸರ್ಪ ದೋಷ ಇದ್ರೆ, ರಾಹುಗ್ರಹ ಕೇತುಗ್ರಹದ ಶಾಂತಿಗೆ ಸಂಬಂಧಪಟ್ಟಂತೆ ನಾಗದೇವತೆಯ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು, ವಿಶೇಷವಾಗಿ ತಾಯಿಯ ಆಲಯದಲ್ಲಿ ಆಹಾರ ಅನ್ನದಾನವನ್ನ ವಿಶೇಷವಾಗಿ ಮಾಡ್ತಕ್ಕಂಥದ್ದು. ಅದು ಕುಪಾತ್ರರಿಗೆ ಮಾಡಬಾರ್ದು, ಸುಪಾತ್ರರಿಗೆ ಮಾಡ್ತಕ್ಕಂಥದ್ದು ಇರ್ಬೇಕು. ಆಗ್ಲೇ ನಿಮ್ಗೆ ದಾನದ ಫಲ ಲಭ್ಯ ಆಗೋದು. ಕುಪಾತ್ರರಿಗೆ ಮಾಡಿದ್ರೆ ಅದರ ಬದಲಿಗೆ ನಿಮ್ಗೆ ದೋಷ ಲಭ್ಯ ಆಗತ್ತೆ. ಭಗವಂತ ನಿರಾಮಯ, ನಿರಾಕಾರ, ಹಾಗೆ ದಯಾಮಯ, ಕರುಣಾಸಾಗರ. ಯಾವ ಜೀವಗಳಿಗೂ ಕೂಡ ಏನು ಬಾಧೆ ಕೊಡ್ತಕ್ಕಂಥ ಯಾವ ವಾತಾವರಣ ನಿರ್ಮಾಣ ಮಾಡಿಲ್ಲ. ಭೂಮಿ ಎಷ್ಟು ಚೆನ್ನಾಗಿದೆ ನೋಡಿ, ಭೂಮಾತೆ, ವಾಯು ಎಷ್ಟು ಚೆನ್ನಾಗಿದೆ ನೋಡಿ, ಶುದ್ಧ ವಾಯು ಸೇವನೆ ಮಾಡಿದ್ರೆ ಆಹಾ ಅನ್ಸುತ್ತೆ. ಆ ಸೂರ್ಯದೇವನ ಬೆಳಕು, ಆ ಒಂದು ಚಳಿ ಇದ್ದಂಥ ಸಂದರ್ಭದಲ್ಲಿ ಬೆಳಕು, ಬಿಸಿಲು ಬಿದ್ರೆ ಆಹಾ ಏನು ಒಂದು ಹಿತ ಅನ್ಸುತ್ತೆ. ನೀರನ್ನ ನೀವು ದಾಹ ಆಗಿದ್ದಾಗ ನೀರನ್ನ ಕುಡಿದ್ರೆ ಆ ಸಂದರ್ಭದಲ್ಲಿ ಆಹಾ ಮನ ತೃಪ್ತಿ ಆಯ್ತು ಅಂತ ಅನ್ಕೋತೀರ. ಅದೇ ವಿಷಯಗಳೆಲ್ಲ ಶಾಂತವಾಗಿದ್ರೆ, ಆಕಾಶ ತತ್ವ, ಆಕಾಶದಲ್ಲಿ ನೋಡಿದ್ರೆ ಆಹಾ ಏನ್ ವಾತಾವರಣ ಚೆನ್ನಾಗಿದೆ. ಒಂದು ಬೆಟ್ಟಗಾಡು ಗುಡ್ಡಗಾಡು ಅನ್ಕೊಳ್ಳಿ, ಬಯಲು ಪ್ರದೇಶ, ಅಲ್ಲಿ ಒಂದು ವಾತಾವರಣವನ್ನ, ಆಕಾಶದ ವಾತಾವರಣದ ನೀವು ಸ್ಥಿತಿಯನ್ನು ನೋಡಿದ್ರೆ ಏನ್ ಚೆನ್ನಾಗಿದೆ ವಾತಾವರಣ ಅಂತ. ಸೂರ್ಯಾಸ್ತ ಸೂರ್ಯೋದಯದ ಸಂದರ್ಭದಲ್ಲಿ ಪ್ರಾಕೃತಿಕ ವಾತಾವರಣ ಅಲ್ವಾ, ಏನ್ ಚಂದ ರಚನೆ ಮಾಡಿದ್ದಾರೆ ಎಲ್ಲಾ ತತ್ವಗಳನ್ನ, ಯಾರಿಗೂ ತಾರತಮ್ಯನೇ ಮಾಡಿಲ್ಲ. ಹಾಗಿದ್ದೂ ಕೂಡ ಮನುಷ್ಯನಿಗೆ ಇಂಥ ಸ್ಥಿತಿಗತಿಗಳು ನಿರ್ಮಾಣ ಆಗ್ತಾವೆ ಅಂದ್ರೆ ಅಲ್ಲಿ ಅವರ ಕುಕರ್ಮಗಳು ಅಷ್ಟರ ಮಟ್ಟಿಗೆ ಇರ್ತಾವೆ. ಅದೇನ್ ಈ ಜನ್ಮದಲ್ಲೇ ಇರ್ಬೇಕಂತಿಲ್ಲ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು, ಇವತ್ತು ಗುರುವಾರ, ಈ ವೀಡ್ ಬರೋದು ನಾಳೆ. ಆ ರೀತಿ ಇದ್ದಂತಹ ಸಂದರ್ಭದಲ್ಲಿ ಮುನ್ನ ಮಾಡಿದ ಪಾಪದ ಕಾರಣದಿಂದ ಕುಪಾತ್ರರಿರ್ತಾರೆ. ಇಲ್ಲಾಂದ್ರೆ ದೇವರೇ ಕೊಟ್ಬಿಡ್ತಾನೆ. ಸಮಾನಾಂತರದ ರೀತಿಯಲ್ಲಿ ಈ ಪಂಚತತ್ವಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥ ದೈವಶಕ್ತಿಗೆ ಈ ಸಣ್ಣ ಜೀವ ರವೆ ಕಾಳಿನಂತೆ, ಈ ಸಣ್ಣ ಜೀವಕ್ಕೆ ಅನುಕೂಲ ಕೊಡೋಕ್ಕಾಗಲ್ವಾ ಭಗವಂತನಿಗೆ? ಕೊಡ್ತಾರೆ. ಆದ್ರೂ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಕುಪಾತ್ರ ಸ್ಥಿತಿ ಇರುತ್ತೆ, ಹಾನಿಕಾರಕ ಕರ್ಮಗಳ ಕಾರಣ ಇರುತ್ತೆ. ಕರ್ಮವೇ ಪ್ರಧಾನ. ಆ ಕರ್ಮದ ಕಾರಣದಿಂದಾನೇ ಜೀವಗಳು ಆ ರೀತಿಯಾಗಿ ವ್ಯಥೆ ಸಂಕಟವನ್ನ ಪಡ್ತಾ.
ಆ ಸಂದರ್ಭದಲ್ಲಿ ಕೊಡೋದಿದ್ರೆ ಅವರೇ ಕೊಟ್ಬಿಡ್ತಾರೆ. ಆ ರೀತಿ ಕೊಡ್ಲಿಕ್ಕೆ ಬರೋದಿಲ್ಲ, ಅವ್ರ ಹತ್ರ ಏನೂ ಇರೋದಿಲ್ಲ ನಿಮ್ಮ ದಾನ ತಗೊಂಡು ನಿಮಗ್ ಪುಣ್ಯ ಕೊಡೋದಕ್ಕೆ. ಅದಕ್ಕೆ ಪುಣ್ಯನ ಸುಪಾತ್ರರಿಗೆ ಕೊಡ್ಬೇಕಂದ್ರೆ ಅವ್ರು ತಗೊಂಡ್ರೆ ಅವ್ರ ಪುಣ್ಯ ನಿಮ್ಗೆ ಕೊಡ್ತಾರೆ, ಯಾರು ಗೊತ್ತಿರೋರು ತಗೊಳ್ಳಲ್ಲ. ಯಾರು ಕೊಡ್ತಾರೆ ಹೇಳಿ? ಅದಕ್ಕೆ ಬ್ರಾಹ್ಮಣರಿಗೆ ಕೊಡ್ಲಾಗತ್ತೆ. ಅವ್ರೇನ್ ಮಾಡ್ತಾರೆ, ಆ ರೀತಿಯಾಗಿ ಅವ್ರದ್ದು ಪುಣ್ಯ ಕೊಡದೇ ಇದ್ರು ಗೊತ್ತಿಲ್ಲದೆ ಇದ್ರು ಕೊಟ್ಬಿಡ್ತಾರೆ. ಅದಕ್ಕೆ ಅವರಲ್ಲಿ ಸಾಕಷ್ಟು ಜನರಲ್ಲಿ ನೀವು ನೋಡಿ ಎಲ್ಲಿ ದಾನ ತಗೋತಾರೆ ಅವರಲ್ಲಿ ಬಡಸ್ತನ ಬಡಸ್ತನ. ಅವ್ರು ಏನು ವೇದಗಳ ಪಾರಾಯಣ ಮಾಡ್ತಾರೆ, ಮಂತ್ರ ಜಪವನ್ನ ಮಾಡ್ತಾರೆ, ಪುಣ್ಯಾಚರಣೆಗಳನ್ನ ಮಾಡ್ತಾರೆ, ದೇವರ ಆರಾಧನೆಯನ್ನ ಮಾಡ್ತಾರೆ, ಉಪವಾಸ ವ್ರತಾದಿಗಳನ್ನ ಕೂಡ ಮಾಡ್ತಾರೆ, ನೀತಿ ನಿಯಮಗಳಲ್ಲೇ ಕೂಡ ಇರ್ತಾರೆ, ತುಂಬಾ ಪುಣ್ಯ ಸಂಪಾದನೆ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಗೊತ್ತಿಲ್ಲದಲ್ಲೇ ಬೇರೆಯವರಿಂದ ತಗೊಂಡ್ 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 ಅವ್ರ ಪುಣ್ಯನ ಕೊಟ್ಟು ಕೊಟ್ಟು ಗೊತ್ತಿಲ್ಲಂಗೆ ಕೊಟ್ಟು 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 ಖಾಲಿ ಕೈ. ಅದಕ್ಕೆ ಅವ್ರಿಗೆ ಬಡಸ್ತನ ಎಂಬತಕ್ಕಂಥದ್ದು ಹೆಚ್ಚಿಂದಾಗಿರುತ್ತೆ. ಅದಕ್ಕೆ ಆ ಬೇರೆಯವರು ಏನ್ ಮಾಡ್ತಾರೆ, ಆಡ್ಕೋತಾರೆ, ಓಹ್ ದೇವ್ರ ಪೂಜೆ ಮಾಡ್ತಾರೆ, ವೇದ ಉಪನಿಷತ್ತು ಹೇಳ್ತಾರೆ, ಶಾಸ್ತ್ರ ಅಧ್ಯಯನಗಳನ್ನ ಮಾಡ್ತಾರೆ, ಅವ್ರು ನೋಡಿ ಅವ್ರ ಹೊಟ್ಟೆಗಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು ಅನ್ನುವಾಗ ಆಡ್ತಾರೆ ಅಂತ ಆಡ್ಕೋತಾರೆ. ಅವ್ರಿಗೆ ಹೆಂಗ್ ಗೊತ್ತು, ಅವರು ಆಚರಣೆ ಮಾಡ್ಕೊಂಡು ಸಮೃದ್ಧವನ್ನು ಮಾಡ್ಕೊಂಡು ಅವ್ರಿಗೆ ಉಳಿಸ್ಕೊಳ್ಳೋಕೆ ಗೊತ್ತಾಗ್ದಲೇ ಕೊಟ್ಟು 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 ಖಾಲಿ ಮಾಡ್ಕೊಂಡಿರ್ತಾರೆ. ಇನ್ ಗೊತ್ತಿರೋರು ಏನ್ ಮಾಡ್ತಾರೆ, ಅದನ್ನಂತೂ ತಗೊಳ್ಳೋದೇನೋ ತಗೋಬಿಡ್ತಾರೆ. ತಗೊಂಡ ನಂತರದಲ್ಲಿ ಅವ್ರ ಪುಣ್ಯ ಏನು ಕೊಡೋಕ್ ಹೋಗೋದಿಲ್ಲ. ತಗೋಬೇಕಾದ್ರೆ ಅವ್ರು ಲಾಕ್ ಮಾಡ್ಕೊಬಿಡ್ತಾರೆ ಅವ್ರ ಪುಣ್ಯನ. ಅದು ತಗೊಂಡು ದೇವಸ್ಥಾನದಲ್ಲಿ ಸಮರ್ಪಣೆಯನ್ನ ಮಾಡಿ ನಂತರದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆದ್ರೂ ನಿಯಮಬದ್ಧವಾಗಿ ಶಾಸ್ತ್ರ ತಿಳಿದಿರೋರು ಏನಂತ, ಭಗವಂತ ಅವರ ಸಮಸ್ಯೆ ನಿವಾರಣೆಗೆ ಇದನ್ನು ಕೊಟ್ಟಿದ್ದಾರೆ, ಇದನ್ನು ನೀನು ಯಾವ ಜೀವಿಗಳಿಗೆ ಕೊಡಬೇಕು ಅನ್ಸುತ್ತೆ ಅದನ್ನು ಕೊಡು, ಮತ್ತು ಇದು ನಮಗೆ ಸಂಬಂಧಪಟ್ಟಿಲ್ಲ, ಇದರ ಜೀರ್ಣಕ್ರಿಯೆ ನಿನಗುಂಟು, ನಿನ್ನ ಜೀವಗಳಿಗುಂಟು, ಕೊಟ್ಟವ್ರಿಗುಂಟು, ನೀನುಂಟು ಅಂತ ಹೇಳಿ ಪೂಜೆ ಮಾಡಿ ಶಿವಾರ್ಪಣಮಸ್ತು ಅನ್ಕೋತಾರೆ. ಆಗ ಅವರು ಪುಣ್ಯ ಹೋಗಿರೋದಿಲ್ಲ. ಅದರಿಂದಾಗಿ ಕೆಲವರು ಬ್ರಾಹ್ಮಣರು ಯಾರಿರ್ತಾರೆ, ಮಂತ್ರ ಹೇಳ್ತಕ್ಕಂಥವ್ರು ಯಾರಿರ್ತಾರೆ, ಐನರ್ಗಳು ಯಾರಿರ್ತಾರೆ, ಅವ್ರನ್ನ ನೀವು ನೋಡಿ ಅವ್ರು ಚೆನ್ನಾಗಿದ್ರೆ ಇಂಥ ಕೆಲಸ ಅವಶ್ಯವಾಗಿ ಮಾಡಿರ್ತಾರೆ. ಯಾರಿಗೆ ಗೊತ್ತಿಲ್ಲ ಪಾಪ ಅವ್ರ ಸಮಸ್ಯೆಗೆ ಸಿಲ್ಕೊಂಡಿರ್ತಾರೆ, ಅವ್ರದನ್ನ ಕೊಟ್ಟು ಕೊಟ್ಟು ಖಾಲಿ ಮಾಡ್ಕೊಂಡಿರ್ತಾರೆ. ಇದು ವಿಷಯ. ಹಾಗಾಗಿ ಸುಪಾತ್ರರಿಗೆ ಕೊಡಬೇಕು. ಅವ್ರು ಕೊಟ್ಟರೆ ಅವ್ರ ಪುಣ್ಯ ಬರ್ಬೇಕಲ್ಲ. ಈಗ ಭಗವಂತನಿಗೆ ಕೊಟ್ಟರೆ ಅವ್ರ ಭಗವಂತನ ಹತ್ರ ಬತ್ತಳಿಕೆ, ಅಯ್ಯೋ ಇಡೀ ಬ್ರಹ್ಮಾಂಡ ಇದೆ, ಜೀವಗಳಿಗೇನು ಅವ್ರ ಮನ್ಸಿಗೆ ಬಂದಾಗೆ ಹಿಂಗೆ ತೇಲಾಡಿಸ್ತಾ ಇರ್ಬೇಕಾ. ಇಡೀ ಜಗತ್ತೇ ಭಗವಂತಂದು, ಏನಿಲ್ಲ. ಒಂದು ಸಂಕಲ್ಪ ಮಾತ್ರದಿಂದಲೇ ತಾಯಿಯ ಉಸಿರಾಡುವ ಮೂಲಕ ಬ್ರಹ್ಮಾಂಡಗಳ ಸೃಷ್ಟಿ ಅಂತಂದ್ರೆ ಚಿನ್ನ ಬೇಕು ಅಂದ್ರೆ ನಿಮ್ಗೆ ಚಿನ್ನ, ಬೆಳ್ಳಿ ಬೇಕು ಅಂತ ಬೆಳ್ಳಿ, ಏನ್ ಅವರು ರೆಡಿ ಮಾಡೋಕ್ಕಾಗಲ್ಲ. ವಜ್ರಗಳನ್ನು ಪಳ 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 ಅಂತ ಉದುರಿಸ್ತಾರೆ, ತಳ ತಳ ಅಂತಕ್ಕಂಥ ವಜ್ರನ ಉದುರಿಸ್ತಾರೆ. ಸಂಕಲ್ಪ ಮಾತ್ರದಿಂದ ಬ್ರಹ್ಮಾಂಡ ರಚನೆ, ಸಂಕಲ್ಪ ಈ ರೀತಿಯಾದಂಥ ಬ್ರಹ್ಮಾಂಡಗಳ ರಚನೆ ಆಗಲಿ ಅಂದ್ರೆ ಮುಗೀತು. ಎಂತಹ ಅದ್ಭುತ. ಉಸಿರಾಡುವ ಶ್ವಾಸ ಬ್ರಹ್ಮಾಂಡಗಳ ಉತ್ಪತ್ತಿ, ಉಸಿರು ತೆಗೆದುಕೊಳ್ತಕ್ಕಂಥದ್ದು ಬ್ರಹ್ಮಾಂಡಗಳ ವಿಲೀನ. ಅಂದ್ರೆ ಎಷ್ಟು ದೀರ್ಘವಾಗಿ ಉಸಿರಾಡ್ತಾ ಇದ್ದಾರೆ, ಸ್ವಲ್ಪ ಆಲೋಚನೆ ಮಾಡಿ.
ಅವರು ಉಸಿರಾಡುವ ಸಮಯದಲ್ಲಿ ಬ್ರಹ್ಮಾಂಡದ ಉತ್ಪತ್ತಿ, ವಾಸ, ಉಪಸ್ಥಿತಿ, ಜೀವ, ಜೀವಾಳ. ಈಗ ಉಸಿರು ಹಿಂಗೆ ತಗೊಳ್ಳುವಾಗ ಬ್ರಹ್ಮಾಂಡವೆಲ್ಲ ಗುಳುಂ ಸ್ವಾಹ ಅಂದ್ರೆ ಮುಕ್ತಾಯ. ಅಂದ್ರೆ ಅಷ್ಟು ಅವಧಿ, ಎಷ್ಟು ದೀರ್ಘವಾಗಿ ಉಸಿರಾಡ್ತಾರೆ ಅಂದ್ರೆ ಅವ್ರು ಇನ್ನೆಷ್ಟು ದೊಡ್ಡದಾಗಿದ್ದಾರೆ ಸ್ವಲ್ಪ ಆಲೋಚನೆ ಮಾಡಿ. ಮನುಷ್ಯ ಈ ಅನ್ನೋದ್ರೊಳಗೆ ಟೈಮ್ ಆಗೋಗ್ಬಿಡುತ್ತೆ. ಭಗವಂತ ಉಸಿರಾಡೋದಷ್ಟು ದೀರ್ಘವಾಗಿ ಅದು ಬ್ರಹ್ಮಾಂಡಗಳಿದ್ದು, ಗ್ರಹಗಳು, ನಕ್ಷತ್ರಗಳು, ಬ್ರಹ್ಮಾಂಡಗಳು ಇವೆಲ್ಲ ಕೂಡ ಹುಟ್ಟುಬಿಟ್ಟು ಅಷ್ಟೊಂದು ದೀರ್ಘಕಾಲವಾಗಿರ್ತಾರೆ. ಇನ್ನೆಷ್ಟು ದೊಡ್ಡದಾಗಿ ಉಸಿರಾಡ್ತಾರೆ ಲೆಕ್ಕ ಹಾಕೊಳ್ಳಿ. ಭಗವಂತ ಅದ್ಭುತ. ಹಾಗಾಗಿ ಭಗವಂತನ ಹತ್ರ ಏನು ಇಲ್ಲ ಅಂತಾನೆ ಇಲ್ಲ. ಎಲ್ಲರಿಗೂ ಕೂಡ ಜೈ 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 ಕೊಡುವಷ್ಟು ಎಷ್ಟು ಬೇಕಾದ್ರೂ ಸಮೃದ್ಧತೆ ಇದೆ. ಹಾಗಾದ್ಮೇಲೆ ನೀವು ಇನ್ನೊಂದು ಪ್ರಶ್ನೆ ಕೇಳ್ಬೋದು, ನಮ್ಮನ್ನ ಯಾಕೆ ಪಂಚತತ್ವದಲ್ಲಿ ಇಟ್ಟಿದ್ದಾರೆ, ಆಗ್ಲೇ ಶಕ್ತಿ ಕೊಡೋಕ್ಕಾಗ್ತಾ ಅಲ್ವಾ? ಕೆಟ್ಟ ಮೇಲೆ ಬುದ್ಧಿ ಬಂತು, ಅಟ್ ಮೇಲೆ ಒಲೆ ಉರಿತಂತೆ, ಗಾದೆ ಇದು. ಹಾಗಾಗಿ ಕೆಟ್ಟರು ಕೂಡ ಬುದ್ಧಿ ಬಂದಿರೋದಿಲ್ಲ. ನಕಾರಾತ್ಮಕ ಆತ್ಮಗಳನ್ನೇ ಉದಾಹರಣೆಯಾಗಿ ತಗೊಳ್ಬೇಕಾರೆ ಅವ್ರನ್ನೆಲ್ಲ ನೋಡ್ತಕ್ಕಂಥ ಯಾವ್ದಾದ್ರು TV, ಯಾವ್ದಾದ್ರು ಮಾಧ್ಯಮ ಇದ್ರ ನಾವು ಕೂತ್ಕೊಂಡು ನೋಡ್ಬೋದಿತ್ತು ಟೆಲಿವಿಷನಲ್ಲಿ, ಹೇಗೆ ಇದ್ದಾರೆ, ಏನೇನು ಮಾಡ್ತಾರೆ, ಎಂತೆಂತು ಅಂತ ಗೊತ್ತಾಗ್ಬೋದು. ಕೆಟ್ಟ ಮೇಲೆ ಬುದ್ಧಿ ಬಂದಿಲ್ಲ ಅನ್ನೋದಕ್ಕೆ ಉದಾಹರಣೆ ನಾವು ನೋಡ್ಬೋದು, ಅವ್ರು ಕಾಣಿಸ್ಕೊಳ್ಳೋದಿಲ್ಲ ಅಲ್ವಾ ಸಮಸ್ಯೆ. ಹಾಗಾಗಿ ಇನ್ನು ಮನುಷ್ಯ ಪಂಚತತ್ವದಲ್ಲಿ ಇರ್ಬೇಕಂದ್ರೆ ಸಮಯ ಕೊಟ್ಟಾರ, ಅದಕ್ಕೆ ನೀನು ಜಾಗೃತಿ ಮಾಡ್ಕೋ, ಧ್ಯಾನ ಮಾಡು, ವ್ರತ ಉಪವಾಸ ವ್ರತಾದಿಗಳನ್ನು ಮಾಡ್ಕೋ, ನಿನ್ನ ಜೀವ ನೀನು ನೋಡು, ಎಲ್ಲೆಲ್ಲೂ ಹುಡುಕ್ಬೇಡ, ನಿನ್ನನ್ನೇ ನೀನು ಗಮನಿಸು, ಧ್ಯಾನದ ಮೂಲಕ ನಿನ್ನನ್ನು ಅರಿ, ನಿನ್ನನ್ನು ತಿಳಿ. ಅರಿವೇ ಗುರು, ಆತ್ಮವೇ ಗುರು, ಪ್ರಾಣಶಕ್ತಿ ಊರ್ಜೆ, ಇದೇ ಜೀವ, ಇದೇ ಜೀವಾಳ ಎಲ್ಲ ಕೂಡ ಇಲ್ಲೇ ಇಟ್ಬಿಟ್ಟಿದ್ದಾರೆ. ಆದ್ರೆ ನೀನು ಕಂಡ್ಕೋ, ನಾನು ಕಂಡ್ಬಿಟ್ರೆ ನಿನಗೆ ಅದನ್ನ ಮಳೆ ಇಲ್ಲದ ಬೆಳೆ, ಶ್ರಮ ಪಡೆದು ಬಂದ್ಬಿಟ್ರೆ ಯಾರು ಉಳಿಸ್ಕೊಳ್ಳೋದಕ್ಕೆ ಹೋಗಲ್ಲಂತೆ. ಅದಕ್ಕೋಸ್ಕರ ಇರು, ನಿನ್ಗೇನು ಬೇಕೋ ಅದನ್ನ ನೀನೇ ಶ್ರಮ ಪಟ್ಬಿಡ್ಕೋ ಅಂತಾರೆ. ಯಾರು ಅಪ್ಪ ಇದ್ರೆ ಹೇಳ್ತಾರೆ, ನಾನು ಕಷ್ಟಪಟ್ಟ ಆಗಿನ ಕಾಲದಲ್ಲಿ ಮಾಡ್ದೆ ಕಣೋ, ಈಗ ನೀನು ವಯಸ್ಸಿಗೆ ಬಂದಿದ್ಯಾ, ನೀನು ಬೇಕಾದ್ರೆ ಮಾಡ್ಕೋ, ನನ್ಗೇನು ಹೇಳ್ತೀಯಾ ಅಂತಾರೆ. ಹಂಗೆ ಭಗವಂತ, ಈಗ ನಿನ್ನ ನಾನೇ ನಿರ್ಮಾಣ ಮಾಡಿಬಿಟ್ಟಿಲ್ವಾ, ನೀನು ಮಾಡ್ಕೋ, ನೀನು ಧ್ಯಾನಾಭ್ಯಾಸ ಮಾಡು, ಶಕ್ತಿ ಸಂಪಾದನೆ ಮಾಡು, ಮಂತ್ರ ಹೇಳು, ಉಪಾಸನೆ ಮಾಡು, ಶಕ್ತಿ ನೀನು ತಗೋ. ನಾನು ಹಾಗೆಲ್ಲ ನಿನ್ಗೆ ಉಚಿತವಾಗಿ ಕೊಟ್ಟಿರ್ಲಿಲ್ಲ, ಫ್ರೀಯಾಗಿ ಇಟ್ಟಿರ್ಲಿಲ್ಲ, ಯಾಕೆ ಕಳ್ಕೊಂಡೆ? ನಿನಗೆ ಅದ್ರ ಬೆಲೆ ಇಲ್ಲ, ನಿಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನೀನು ಅದಕ್ಕೋಸ್ಕರ ಈಗ ಬೆಲೆ ಇದೆಲ್ಲ ಕಳ್ಕೊಂಡಿದ್ಯಾ ಹಾಗೆ ಉಚಿತವಾಗಿ ಸಿಗೋದಕ್ಕೆ. ನೀನು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ನಿಂಗೆ ಗೊತ್ತಾಗುತ್ತೆ, ಆಗ ನೀನು ಉಳಿಸ್ಕೋತೀಯಾ ಅಂತ ಹೇಗೆ ತಂದೆ ತಾಯಿಗಳು ಬೈತಾರಲ್ವಾ, ಅದೇ ರೀತಿಯಾಗಿ ಭಗವಂತ ಅದಕ್ಕೆ ಪಂಚತತ್ವ ದೇಹ ಅಂತೂ ಕೊಟ್ಟು ರಕ್ಷಣೆ ಮಾಡಿ ಕವಚ ಇಟ್ಟು ಭೂಮಿ ಮೇಲೆ ಎಲ್ಲೂ ಉಳ್ಳೋಗಂಗಿಲ್ಲ, ಎಲ್ಲೂ ತಪ್ಪಿಸ್ಕೋಗಂಗಿಲ್ಲ, ಎಲ್ಲೂ ಹಾರೋಗಂಗಿಲ್ಲ. ಹಾರ್ಲಿಕ್ಕೂ ದೇಹ ಆಗೋದಿಲ್ಲ, ಓಡೋಗ್ಲಿಕ್ಕೂ ಜಾಗ ಇಲ್ಲ, ಯಾವ ಗ್ರಹಕ್ಕೆ ಹೋಗೋದಕ್ಕೂ ಆಗೋದಿಲ್ಲ. ಆ ರೀತಿಯಾಗಿ ನೀಟಾಗಿ ಎಲ್ಲ ಫಿಕ್ಸೆಡ್ ಮಾಡಿ ಭೂಮಿ ಮೇಲೆ ಇಟ್ಬಿಟ್ಟಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.